ನಮಸ್ತೆ, Vinoda creative channelಗೆ ಸ್ವಾಗತ. ನೋಡಿ ಬಂಧುಗಳೇ, ಇವತ್ತು ಸೀಮೆ ಬದನೆಕಾಯಿಯಿಂದ ಹಲ್ವಾ ಯಾವ ರೀತಿ ಮಾಡೋದು ಅನ್ನೋದನ್ನ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ದಪ್ಪ ತಳದ ಪಾತ್ರೆ ಇಟ್ಕೊಳ್ಳೋಣ. ಇಟ್ಕೊಂಡು ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಸ್ವಲ್ಪ ತುಪ್ಪ ಕರಗದ ಮೇಲೆ ಗೋಡಂಬಿ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ದ್ರಾಕ್ಷಿ ಅಳತೆ ಇಲ್ಲ ಬಂಧುಗಳೇ, ಎಷ್ಟು ಬೇಕಾದ್ರೂ ಹಾಕ್ಕೊಳ್ಳಿ, ನಿಮ್ಮಿಷ್ಟ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ. ನಾನು ಹಾಕೋ ಎಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ಮೊದಲು ನಿಮಗೆ ಬಂದು ತಲುಪುತ್ತೆ ಬಂಧುಗಳೇ. ಸೀಮೆ ಬದನೆಕಾಯಿನ ಈ ಥರ ತುರಿದಿಟ್ಕೊಂಡಿದ್ದೀನಿ. ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು ಬಟ್ಲಲ್ಲಿ ಅಳದು ಹಾಕ್ಕೊಳ್ಳೋಣ, ಇಲ್ಲಾಂದರೆ ಸ್ವೀಟ್ ಹೆಚ್ಚು ಕಡಿಮೆ ಆಗುತ್ತೆ. ಆದ್ದರಿಂದ ನೋಡಿ, ಎರಡು ಮುಕ್ಕಾಲು ಕಪ್ಪಾಗಿದೆ ಸೀಮೆ ಬದನೆಕಾಯಿ ತುರಿ. ಇದರಲ್ಲಿ ತುರಿದು ತುರಿದಾಗ ಬಂದಿರತಕ್ಕಂಥ ನೀರಿನ ಅಂಶ ಹಂಗೆ ಇರುತ್ತಲ್ವ, ಅದನ್ನು ಸಹ ಸೇರಿಸ್ಕೊಳ್ಳೋಣ. ಯಾಕಂದರೆ ಅದರದ್ದು ನೀರು ಚೆಲ್ಲೋದು ಬೇಡ, ಅದರಲ್ಲಿ ಹೇರಳವಾಗಿ ಪೋಷಕಾಂಶಗಳಿರುತ್ತೆ. ಆದ್ದರಿಂದ ಇದರಲ್ಲಿ ಚರ್ಮದ ಕ್ಯಾನ್ಸರನ್ನು ಗುಣಪಡಿಸ್ತಕ್ಕಂಥ ಶಕ್ತಿ ಇದೆ ಅಂತ ಹೇಳ್ತಾರೆ. ಚರ್ಮ ಕ್ಯಾನ್ಸರ್ ಬಂದಿರತಕ್ಕಂಥವ್ರು ಇದನ್ನು ಯಥೇಚ್ಛವಾಗಿ ಬಳಸ್ತಾರೆ. ಚರ್ಮ ಕಾಯಿಲೆನೇ ವಾಸಿ ಮಾಡುತ್ತೆ ಅನ್ನೋದಾದರೆ ಬೇರೆ ಎಲ್ಲ ಕಾಯಿಲೆಗಳಿಗೂ ರಾಮಬಾಣ ಆಗಿರಲೇಬೇಕಲ್ವ. ಇದು ಕ್ಯಾನ್ಸರ್ಗೆ ರಾಮಬಾಣ ಆಗಿರಬೇಕಾದ್ರೆ ಬೇರೆ ಕಾಯಿಲೆಗಳಿಗೂ ರಾಮಬಾಣದಂತೆ ಕೆಲಸ ಮಾಡುತ್ತೆ. ಆದ್ದರಿಂದ ನಾವು ಇದನ್ನ ತಪ್ಪದೇ ಉಪಯೋಗಿಸ್ಬೇಕು. ನೋಡಿ, ಸ್ವಲ್ಪ ಬೆಂದಿದೆ. ಈಗ ಬೆಂದಾದಮೇಲೆ ನೀರೆಲ್ಲ ಈ ಥರ ಇಂಗಿದ ಮೇಲೆ ನಂತರ ಈಗ ಸಕ್ ಹಾಲು ಹಾಕ್ಕೊಳ್ಳೋಣ. ಅರ್ಧ ಕ ಬಟ್ಲು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಯಾವ ಬಟ್ಲಲ್ಲಿ ನಾವು ತುರಿನ ತುರ್ಕೊಂಡಿದ್ವೋ ಅಳ್ದು ಹಾಕ್ಕೊಂಡ್ವಲ್ಲ, ಅದೇ ಬಟ್ಲು ಅಳತೆಯಲ್ಲಿ ಗಟ್ಟಿ ಹಾಲು ಅರ್ಧ ಬಟ್ಲು ಹಾಕ್ಕೊಳ್ತಾ ಇದ್ದೀನಿ ಬಂಧುಗಳೇ. ಹಾಲು ಹಾಕ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ ಹಲ್ವ, ಯಾವುದೇ ಹಲ್ವ ಆಗಲಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಕೊಟ್ಟು ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ. ಆಗಲೇ ಹಾಗೆ ಹೆಂಗೆ ಬಂದಿತ್ತು ಅಂತೇಳ್ಬಿಟ್ಟು ನೀವು ಒಂದು ಸಲ ಟ್ರೈ ಮಾಡಿ ನೋಡಿಬಿಟ್ಟು ನಮ್ಮ ಕಮೆಂಟ್ ಮುಖಾಂತರ ಹಂಚ್ಕೊಳ್ಳಿ ಬಂಧುಗಳೇ. ಎರಡು ಮುಕ್ಕಾಲು ಸ ತುರಿಗೆ ಒಂದು ಕಾಲು ಕಪ್ಪು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಾಕು, ಜ ಸಾಕಾಗುತ್ತೆ ಸ್ವೀಟು. ನೀವು ಇನ್ನೂ ಜಾಸ್ತಿ ತಿಂತೀವಿ ಅನ್ನೋದಾದರೆ ಒಂದೂವರೆ ಹಾಕ್ಕೊಳ್ಳಿ. ನೋಡಿ, ಮುಚ್ಚಿಡೋಣ. ಈಗ ಮುಚ್ಚಿಟ್ರೆ ತುಂಬ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಸಕ್ಕರೆ ಎಲ್ಲ ಕರಗಿ ನೀರು ಥರ ಆಗುತ್ತೆ, ಮತ್ತು ಗಟ್ಟಿಯಾಗುತ್ತೆ ಬಂಧುಗಳೇ. ನೋಡಿ, ಇವಾಗ ಈ ಟೈಮಲ್ಲಿ ನಾನು ಪಾಲಕ್ ಸೊಪ್ಪನ್ನ ಮಿಕ್ಸಿಗೆ ಹಾಕ್ಬಿಟ್ಟು ಹಾಕಿದ್ದೀನಿ. ಅದು ಕ್ಲಿಪ್ಪು ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ. ನೀವು ಕಲರ್ ಬೇಕು ಅಂದರೆ ಆ ಥರ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಸುಮ್ಮನೆ ಹಾಗೆ ಪ್ಲೈನಾಗಿ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ ಟೇಸ್ಟು. ಪಾಲಕ್ ಸೊಪ್ಪಿತ್ತು ಮನೆಯಲ್ಲಿ, ಆದ್ದರಿಂದ ಕಲರ್ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಮಿಕ್ಸಿಗೆ ನೋಡಿ ಬೆಂದಾದಮೇಲೆ ಗಟ್ಟಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳ್ಬಿಟ್ಟು ಗೊತ್ತಾಗ್ತಿರ್ಬೋದು ನಿಮಗೆ. ಡ್ರೈ ಫ್ರೂಟ್ಸ್ನ ಕೊನೆಯಲ್ಲಿ ಈ ಥರ ಸರ್ವ್ ಮಾಡಬೇಕಾದ್ರೆ ಹಾಕಿದ್ರೆ ಕ್ರಂಚಿಯಾಗಿ ಚೆನ್ನಾಗಿರುತ್ತೆ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.